ಸರ್, ನಿಜವಾಗ್ಲೂ ಖುಷಿ ತಂದಿಲ್ಲ.
ಮೈಸೂರು ಪೊಲೀಸರಿಗೆ ಏನು ಹೇಳ್ತೀರಿ?
ಮೈಸೂರು ಪೊಲೀಸ್ ಇಲಾಖೆಗೆ ದೊಡ್ಡ ಮಟ್ಟದ ಡ್ರಿಲ್ ಆಗಬೇಕು. ಯಾವುದೇ ರೀತಿಯ ಅವ್ಯವಹಾರಗಳು ಕಂಡು ಬಂದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಆಯಿತಾ? ಹಲ್ಲು ಕಿತ್ತ ಹಾವಾಗ್ಬಿಟ್ಟಿದೆ ನೇರವಾಗಿ ಆಪಾದನೆ ಮಾಡಬೇಕು ಅಂದರೆ.
ಸ ದೊಡ್ಡ ಚಾನಲಲ್ಲಿ ಸುಳ್ಳು ಹೇಳಿದ್ರೆ ಓಕೆನಾ, ಅಥವಾ ಚಿಕ್ಕ ಚಾನಲಲ್ಲಿ ಸತ್ಯ ಹೇಳಿದ್ರೆ ಸತ್ಯ ಅಲ್ವಾ ಅದು?
ಮುಖ್ಯವಾಗಿ ಎರಡು ವರ್ಷದ ಮೇಲೆ ಒಬ್ಬ ಇನ್ಸ್ಪೆಕ್ಟ್ರನ್ನ ಆ ಜಾಗದಲ್ಲಿ, ಆ ಊರಲ್ಲಿ ಇರಬಾರ್ದು, ಬೇರೆ ಕಡೆ ಇರಂಗಿಲ್ಲ ಇರಂಗಿಲ್ಲ.
ಇರಬಾರ್ದು. ಆಮೇಲೆ ಒಬ್ಬರು ಕಮಿಷನರು ಒಂದು ವರ್ಷದ ಮೇಲೆ ಇರಂಗಿಲ್ಲ, ಒಬ್ಬ I A S I P S ಒಂದು ವರ್ಷದ ಮೇಲೆ ಇರಂಗಿಲ್ಲ, ಆಯ್ತಾ?
ಕಪ್ಪ ಕಾಣಿಕೆ ಕೊಟ್ಬಿಡ್ತಾನೆ ಇರೋದು ಇವರು. ಎಲ್ಲೋ ಕೇಳ್ಪಟ್ಟಿದ್ದೆ ನಾನು ಸತ್ಯ, ಹತ್ತು ಜನ ಇನ್ಸ್ಪೆಕ್ಟ್ರು ಕೂತ್ಕೊಂಡ್ಬಿಟ್ಟು ಮೀಟಿಂಗ್ ಮಾಡಿಬಿಟ್ರೆ ಬೆಂಗಳೂರಲ್ಲಿ ಕಮಿಷನರ್ ಟ್ರಾನ್ಸ್ಫರ್.
ಹಾಂ,
ಸರ್,
ಈಗ ದಸರಾ ಎಲ್ಲ ಮುಗೀತು. ಸೊ ಮುಗೀತಿದ್ದಂಗೆ ಒಂದು ರಕ್ತದ ಓಕುಳಿ ಶುರುವಾಯಿತು. ಅದಾದಮೇಲೆ ಮೈಸೂರು ಪೊಲೀಸರ ಕಡೆ ಒಂದು ಕೈದು ಮಾಡಿ ತೋರಿಸ್ತಾ ಇದ್ದಾರೆ, ಏ ಲಾ ಆ್ಯಂಡ್ ಆರ್ಡ್ರು ಹೋಗ್ಬಿಟ್ಟಿದೆ, ಪೊಲೀಸರು ಸರಿ ಇಲ್ಲ ಅಂತ. ಲೇಡಿ ಕಮಿಷನರು ನಮ್ಮ ಮೈಸೂರಿನಲ್ಲಿ ಇದ್ದಾರೆ, ಡೆಬ್ ಡಿ ಸಿ ಪಿನೂ ಕೂಡ ಲೇಡಿ ಕಮಿಷನರನ್ನೇ. ಸೊ ಒಟ್ಟಾರೆ ಏನು ಹೇಳ್ತೀರ ಸಾರ್ವಜನಿಕರು?
ನಾನು ನೇರವಾಗಿ ಆರೋಪವನ್ನು ಮಾಡುವ ಮಾಡುವಂಥ ವ್ಯಕ್ತಿ, ಟೀಕೆ ಮಾಡುವಂಥ ವ್ಯಕ್ತಿ. ನಮಗೆ ಇವತ್ತು ಟೀಕೆ ಮಾಡೋದಕ್ಕೆ ಭಯದ ವಾತಾವರಣ ಸೃಷ್ಟಿಯಾಗಿದೆ.
ಯಾಕೆ?
ಇವತ್ತು ಪೊಲೀಸರನ್ನು ಕಂಡ್ರೆ ಪುಂಡ ಪುಡಿ ರೌಡಿಗಳು ಹೆದರ್ಕೋತಾ ಇಲ್ಲ. ಶ್ರೀಸಾಮಾನ್ಯ ಹಾಗೂ ಚಳುವಳಿ ಚಳುವಳಿಗಾರರು, ವಿರೋಧ ಪಕ್ಷದ ರೀತಿಯಲ್ಲಿ ಕೆಲಸ ಮಾಡೋರು ಹೆದರ್ಕೊಂಡು ನಡಗಬೇಕಾಗಿದೆ ಹೊರತುವೆ ಪುಂಡ ಪೋಖ್ರಿಗಳು ಹೆದರ್ಕೋತಾ ಇಲ್ಲ. ಇದಕ್ಕೆ ಹಲವಾರು ಜ್ವಲಂತ ಉದಾಹರಣೆಗಳು ಕೊಡಬಲ್ಲೆ ನಾನು, ಆಯಿತಾ? ಹಲವಾರು ಜ್ವಲಂತ ಉದಾಹರಣೆಗಳು. ಉದಾಹರಣೆ ಏನು, ಇವ್ರಿಗೆ karnataka ಸ್ಟೇಟ್ ಪೊಲೀಸ್ ಅಂತ ಇವ್ರಿಗೆ ಬಿರುದನ್ನು ಕೊಟ್ಟಿರೋದು. ಮೇಲ್ಗಡೆ ಇವರ ವಜೂ ವಜೂದೆಗಳೆಲ್ಲ ಇರುತ್ತೆ, ಸ್ಟಾರ್ಗಿರಿಗಳೆಲ್ಲ ಇರುತ್ತೆ.
ಹ್ಞೂ, ಸ್ಟಾರ್ ಇರುತ್ತೆ, ಕೆ ಎಸ್ ಪಿ ಅಂತ.
ಅಂದರೆ ಇವ್ರಿಗೆ ಕೆ ಎಸ್ ಪಿ ಅಂತಿರುತ್ತೆ, ಇವ್ರಿಗೆ ಗನ್ ಕೊಟ್ಟಿರ್ತಾರೆ, ಇವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ, ಆಮೇಲೆ ಇವ್ರಿಗೆ ಓಡಾಡೋದಕ್ಕೆ ಗಾಡಿ ಎಲ್ಲ ಕೊಟ್ಟಿರ್ತಾರೆ. ಏನಕ್ಕೆ ಕೊಟ್ಟಿರ್ತಾರೆ ನಿಮಗೆ ಗಾಡಿನ? ನಿಮ್ಗೆ ಏನಕ್ಕೆ ಕೊಟ್ಟಿರ್ತಾರೆ ನಿಮಗೆ? karnataka ಸ್ಟೇಟ್ ಪೊಲೀಸ್ ಅಂತ ಕೊಟ್ಟಿರ್ತಾರೋ, ಇಲ್ಲ ಮಾಮೂಲಿ ಕಾನ್ಸ್ಟೇಬಲ್ಗಳಿಗೆ ಮೈಸೂರು ಸಿಟಿ ಪೊಲೀಸ್ ಅಂತ ಕೊಟ್ಟಿರ್ತಾರಲ್ಲ, ಆತ ನೀವು ಮೈಸೂರು ಸಿಟಿ ಪೊಲೀಸ್ ಆಗ್ಬಿಟ್ಟಿದ್ದಾರೆ ಇವರು. ಎ ಸಿ ಪಿಗಳು, ಆಮೇಲೆ ಇನ್ಸ್ಪೆಕ್ಟ್ರುಗಳು, ಕಮಿಷನರ್ಗಳು karnataka ಸ್ಟೇಟ್ ಪೊಲೀಸ್ ಆಗಿಲ್ಲ, ಮೈಸೂರು ಸಿಟಿ ಪೊಲೀಸ್ ಆ ಜಿಲ್ಲೆ ವ್ಯಾಪ್ತಿಗೆ ಇವ್ರು ಉಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ಹಲವಾರು ತಾಜಾ ಉದಾಹರಣೆಗಳಿದ್ದಾವೆ. ಈಗ ನೋಡಿ, ಈಗ ನಾಲ್ಕೈದು ವರ್ಷದಿಂದ ಕೆ ಆರ್ ಠಾಣೆಯಲ್ಲಿ ಹಾಗೂ ಮಂಡಿ ಮೊಹಲ್ಲಾ ಠಾಣೆಗಳಲ್ಲಿ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ವ್ಯಕ್ತಿ ನಾರಾಯಣ ಸ್ವಾಮಿ ಅಂತವನನ್ನು ವಿಶ್ವವಿದ್ಯಾನಿಲಯ ಎಕ್ಸಾಮನ್ನು ಪ್ರೈವೇಟ್ ಲಾಡ್ಜಲ್ಲಿ ಬರ್ಸಿ ಸಿಗಾಕೊಂಡು ಎಫ್ ಐ ಆರ್ ಆಗಿ ಗನ್ನು ಗಿನ್ನೆಲ್ಲ ಎತ್ಕೊಂಡು ಎಸ್ಕೇಪ್ ಆಗಿ ಆಮೇಲೆ ಸರೆಂಡರ್ ಆಗಿ ಎಫ್ ಐ ಆರ್ ಆಗಿ ಹೋಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಅಪರಾಧ ವಿಭಾಗ ಸಿ ಸಿ ಬಿಗೆ ಇನ್ಸ್ಪೆಕ್ಟರ್ ಆಗಿ ಬಂದಿದ್ದಾನೆ.
ಹಾಗಾದ್ರೆ ನೀವು ಅಪವಾದ ಮಾಡಿದ ಅವ್ನು ಪ್ರಮೋಷನ್ ಆಗುತ್ತಾ ಅಂತ?
ಓ, ಅಪರಾಧ ಮಾಡಿದವ್ರಿಗೆ ಇವ್ರಿಗೆ ಪಿ ಎಚ್ ಡಿ ಲೆಕ್ಕ ಇವ್ರಿಗೆ, ಆಯಿತಾ?
ಹಾಂ ಹಾಂ,
ಇವರು ಅದನ್ನೆಲ್ಲ ಮರೆಮಾಚಿ ನೋಡಿ, ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಕೂಡ ವಿರೋಧ ಇದ್ದರು ಎಮ್ ಎಲ್ ಎ ಹಾಕು ಮುಂಚೆ, ಆಯಿತಾ?
ಮುಂಚೆ, ಈಗಿಲ್ಲ.
ಈಗಲೂ ಕೂಡ ವಿರೋಧ ಇದ್ದಾರೆ, ಮೊನ್ನೆನೂ ಕೇಳಿದ್ದಾರೆ, ಈಗಲೂ ಕೂಡ ವಿರೋಧ ಇದ್ದಾರೆ.
ಹೌದಾ? ಹಾಂ, ಓಕೆ.
ಇವ್ರು ಇವ್ರ ಹಿಂದ್ಗಡೆ ಯಾರು?
ಹರೀಶ್ ಗೌಡ್ರು ಇಲ್ಲ, ಅವರು ಅವ್ರು thanks ಹೇಳೋಣ ಹಾಗಾದರೆ.
ಹರೀಶ್ ಗೌಡ್ರು ಹಾಂ, ವಿರೋಧ ಇದ್ದಾರೆ, ನೇರವಾಗಿ ವಿರೋಧ ಇದ್ದಾರೆ ನಾರಾಯಣ ಸ್ವಾಮಿ ವಿಚಾರದಲ್ಲಿ.
ವಿರೋಧ ಇದ್ದಾರೆ ಅಂದರೆ thanks ಹೇಳಲೇಬೇಕು ಹರೀಶ್ ಗೌಡ್ರು ಎಮ್ ಎಲ್ ಎಗೆ. ಹಾಂ,
ಆತನ ಕುಕೃತ್ಯಗಳು, ಒಬ್ಬ ದಲಿತ ಜನಾಂಗದ ಹುಡುಗದ ಮೇಲೆ ಹಲ್ಲೆ ಮಾಡಿ ಎರಡು ಕಿಡ್ನಿ ವೈಫಲ್ಯ ಆಗಿ ನಾ ಈತನೇ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾನೆ ಒಪ್ಕೊಂಡು, ಆಯಿತಾ?
ಹ್ಞೂ
ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೇನೆ ಆ ಕೇಸನ್ನು. ಇಂಥವ್ರಿಗೆ ನೀವು ಪೊಲೀಸ್ಗಿರಿ ಅವನು ಆತ ಏನು ಮಾಡಿದ್ದಾನೆ ಅಂದರೆ ಸಿ ಎಸ್ ಬಿಗೆ ಹಾಕ್ಸ್ಕೊಂಡಿದ್ರು.
ಸಿ ಎಸ್ ಪಿಗೆ ಬರಲಿಲ್ಲ, ಇನ್ಸ್ಪೆಕ್ಟ್ರ್ ಹುದ್ದೆನೇ ಬೇಕು, ನಾನು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಬೇಡ ಅಂದ್ಬಿಟ್ಟು ಇನ್ಸ್ಪೆಕ್ಟ್ರ್ ಹುದ್ದೆನೇ ಬೇಕು ಅಂತ ದುರುದ್ದೇಶಪೂರಿತವಾಗಿ ತಗೊಂಡು ಬಂದಿರೋದು.
ಹ್ಞೂ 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 ಹ್ಞೂ
ಎಷ್ಟು ಲಕ್ಷ ಕೊಟ್ಟಿರ್ಬೋದು? ನನ್ನ ಅಭಿಪ್ರಾಯದಲ್ಲಿ ಅಂದಾಜಲ್ಲಿ ಒಂದು ಐವತ್ತು ಲಕ್ಷ ಅಂತೂ ಕೊಟ್ಟಿರ್ತಾರೆ.
ಏಯ್ ಕಮ್ಮಿ ಸರ್, ಏಯ್ ಒಂದು ಒಂದು ನಾಲ್ಕು ಇದ್ರಲ್ಲಿ ಬಂದ್ಬಿಡುತ್ತೆ ಅವೆಲ್ಲ.
ಏ ಮೂಲ ಕಮ್ಮಿನೇ ಇರ್ಬೋದು. ಏ ಐವತ್ತು ಲಕ್ಷ ಅಂತ, ಈ ಐವತ್ತು ಲಕ್ಷ ಕೊಟ್ಟಾದ್ಮೇಲೆ ದುಡ್ಕೋಬೇಕಲ್ವಾ?
ಹಾಂ
ಪೊಲೀಸ್ಗಿರಿ ಎಲ್ಲಿ ಕೆಲಸ ಮಾಡ್ತಾರೆ ಇವರು?
ಹ್ಞೂ ಹ್ಞೂ ಅಂದರೆ ಹೊಡೆದವನ್ಗೆ, ಬಡ್ದವನ್ಗೆ, ತೊಂದರೆ ಕೊಟ್ಟವನ್ಗೆ, ಯಾರ ಮೇಲೆ ನಾವು ಅಪವಾದ ಮಾಡಿರ್ತೀವಿ, ಆರೋಪ ಮಾಡಿರ್ತೀವಿ, ನ್ಯೂಸಲ್ಲಿ ಬಂದು ಅವ್ನು ಕೆಟ್ಟವನು ಅಂತ ಹೇಳಿರ್ತೀವಿ, ಅವ್ನು ಪ್ರಮೋಷನ್ ಸಿಗುತ್ತೆ,
ಆಯಿತಾ? ನೋಡಿ, ನಾನು ಈಗ ನಾಳೆ ನೀವು ಕೆಟ್ಟವರು ಅಂತೀರಲ್ವಾ, ಪ್ರಮೋಷನ್ ಸಿಕ್ಕಾದ್ಮೇಲೆ ಅರವಿಂದ್ ಶರ್ಮಾ ಐವತ್ತು ರೂಪಾಯಿ ಸಾಲ ಇಸ್ಕೊಂಡಿದ್ದ, ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟ, ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ಒಬ್ಬ ಕಂಪ್ಲೇಂಟ್ ಕೊಟ್ಬಿಟ್ರೆ ನನಗೆ ಸಿ ಡಿ ಆರ್ ಹಾಕಿ ಜೀಪ್ ಕಳಿಸಿ ಎತ್ಕೊಂಡು ಬಂದು ರಂಪ ಮಾಡಿ, ಯಾಕೆ ವಿರೋಧ ಮಾಡಿರ್ತೀನಲ್ಲ ಒಂದು ರೂಪಾಯಿಗೋಸ್ಕರ ಎಫ್ ಐ ಆರ್ ಹಾಕಿ ಆಮೇಲೆ ನೋಡ್ಕೊಳ್ಳೋಣ ಕೋರ್ಟಲ್ಲಿ, ಆಯಿತಾ, ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಒಂದು ರೂಪಾಯಿಗೋಸ್ಕರ ಎಫ್ ಐ ಆರ್ ಹಾಕ್ಬಿಟ್ಟು ಸರ್ಕಾರಿ ಸಮಯ ಎಲ್ಲ ವ್ಯರ್ಥ ಮಾಡಿ ಇವರು ದ್ವೇಷಪೂರಿತ ಕೆಲಸ ಮಾಡೋದಕ್ಕೆ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಜೀವನ ಪರ್ಯಂತ.
ಅವ್ನ ಪ್ರಮೋಷನ್ ಸಿಗುತ್ತೆ. ಹಾಂ ಹ್ಞೂ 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 ಅಷ್ಟು ಮಟ್ಟ ಹಾಂ ಜೀವನ ಪರ್ಯಂತ. ಹಾಂ ಅದು ಸಪೋರ್ಟ್ ಮಾಡೋಕೆ ಕೆಲವೊಂದಷ್ಟು ಪೊಲೀಸರು ಇರ್ತಾರೆ. ಹಾಂ
ಕೆಲವೊಂದಷ್ಟು ಪೊಲೀಸ್ಗಳು ಇರ್ತಾರೆ. ಇಂಥ ವ್ಯಕ್ತಿಗಳನ್ನು ನೀವು ಪೊಲೀಸ್ಗಿರಿ ಕೊಟ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಇದು ಮೈಸೂರಿನ ಫೇಲ್ಯೂರ್ಗೆ ಕಾರಣ ಆಗಿದೆ.
ಹ್ಞೂ ಇಂಥವ್ರು
ಇನ್ನೂ ಒಂದು ಭಾಗ ಹೇಳ್ತೀನಿ ನಾನು. ಕಾರ್ತಿಕ್ ಕೊಲೆ ಇರ್ಬೋದು, ನಿನ್ನೆ ಆಗಿದ್ದಂಥ ಕಲ್ಕಿ ವೆಂಕಟೇಶ್ ಕೊಲೆ ಇರ್ಬೋದು, ಮೊನ್ನೆ ರಾತ್ರಿ ಆಗಿದ್ದಂಥ ವಿಚಾರಗಳಿರ್ಬೋದು. ನಾನು ಆ ಆ ರೇಪ್ ಆ್ಯಂಡ್ ಮರ್ಡರ್ ವಿಚಾರದಲ್ಲಿ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಿದೆ ಅಂತ ನೇರವಾಗಿ ಆರೋಪ ಮಾಡ್ತೀನಿ.
ಹ್ಞೂ ಹೆಣ್ಮಗು
ಕಾರ್ತಿಕ್ ಕೊಲೆ ಪ್ರಕರಣದಲ್ಲಿ ಏನಾಯಿತು? ಮೈಸೂರು ಲಾಯರ್ ಅಸೋಸಿಯೇಷನ್ ಏನಕ್ಕಿರೋದು? ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು, ಹಾಂ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಇವರು ಮೈಸೂರು ಲಾ ಲಾಯರ್ ಅಸೋಸಿಯೇಷನ್ ಲಾಯರ್ಗಳ ಮೇಲೆ ನಾನು ನೇರ ಆರೋಪ ಮಾಡ್ತೀನಿ, ಎಲ್ಲ ಲಾಯರ್ಗಳ ಮೇಲೆಲ್ಲ.
ಮಾಡ್ತಾ ಇದೆಯಲ್ಲ,
ಒಬ್ಬ ವ್ಯಕ್ತಿಗೆ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿರಲಿ ಬಿಡಲಿ, ಆತನಿಗೆ ಲಾಯರ್ಗೆ ಅವನಿಗೆ ಕಾನೂನು ಸವಲತ್ತನ್ನು ಕೊಡಬೇಕು ಅಂತ ಕಾನೂನು ಹೇಳುತ್ತೆ. ಆದರೆ ಅಪರಾಧ ಕೃತ್ಯದಲ್ಲಿ ಭಾಗಿಯಾಕೋ ಮುಂಚೆನೇ ಅವ್ನು ಪ್ಲ್ಯಾನ್ ಮಾಡ್ತಾನಲ್ಲ, ಆ ಪ್ಲ್ಯಾನಲ್ಲಿ ಮೂರ್ನಾಲ್ಕು ಜನ ಲಾಯರ್ಗಳು ಮೈಸೂರಲ್ಲಿ ಕೆಲಸ ಮಾಡ್ತಾರೆ. ಮೂರ್ನಾಲ್ಕು ಜನ ಲಾಯರ್ಗಳು.
ಹೆಂಗೆ ಹೆಂಗೆ?
ನೀವು ಕನಕಗಿರಿ ಹುಡುಗರುಗಳನ್ನ ಕೇಳಿ, ಕನಕಗಿರಿ ಹುಡುಗರುಗಳು ಎಷ್ಟು ರಾಜಾರೋಷವಾಗಿ ಹೇಳ್ತಾರೆ ಗೊತ್ತಾ? ಏ ಲಾಯರ್ ಇದಾನಪ್ಪ ಆತ, ಮೂರು ಅಕ್ಷರದಲ್ಲಿ ಬರುತ್ತೆ ಆತನ ಹೆಸರು.
ಓ
ಇದು ಇದನ್ನ ಬೇಕಾದ್ರೆ ನೀನು ಇದನ್ನ ಬೇಕಾದ್ರೆ ಬಾರ್ ಅಸೋಸಿಯೇಷನ್ ಬೇಕಾದ್ರೆ ತನಿಖೆ ಮಾಡಿಸ್ಲಿ ಬೇಕಾರೆ. ಮೂರ್ನಾಲ್ಕು ಜನ ಲಾಯರ್ಗಳು ಪೊಲೀಸ್ ಇಲಾಖೆ ಜೊತೆ ಶಾಮೀಲ್ ಹಾಕೊಂಡು ಎ ಬಿ ಎಸ್ ಕಾರ್ಪಸ್ ಹಾಕ್ತಾರೆ, ಮಾನ್ಯ ದಿನ ಅವ್ರಿಗೇನು ಆಗಬಾರ್ದು ಅಂತ. ಆ ಕಾರ್ತಿಕ್ ಕೊಲೆ ಪ್ರಕರಣದಲ್ಲಿ ಮಾನ್ಯ ದಿನ ಎ ಬಿ ಎಸ್ ಕಾರ್ಪಸ್ ಹಾಕ್ತಾನೆ ಆತ, ಏನೂ ಆಗ್ದಲ್ನೇ ಅವ್ರನ್ನ ಜೈಲ್ಗೆ ಹಾಕಿ ಅನ್ನೋ ರೀತಿಯಲ್ಲಿ ಏನು ಇವ್ರು ಪ್ಲಾನ್ ಆಗಿ ಮಾಡ್ತಿದ್ದಾರೆ ಇವರು.
ಹ್ಞೂ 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 ಹ್ಞೂ
ಆತನ ಹಿಂದ್ಗಡೆ ರೌಡಿಗಳು ಇನ್ನೊಬ್ರು ಮತ್ತೊಬ್ರು ಪ್ರತಿಯೊಂದು ಇಲಾಖೆ ವಿಚಾರದಲ್ಲೂ ಮೂಗು ತೋರಿಸ್ತಾನೆ ಆತ, ನೇರವಾಗಿ ಆರೋಪವನ್ನು ಮಾಡ್ತಾನೆ.
ಹ್ಞೂ
ಹೈಕ್ಳು ಮಕ್ಳುಗಳು ಇವತ್ತು ಕನಕಗಿರಿನಲ್ಲಿ ಏ ನಮ್ದೆಲ್ಲ ಸೆಟ್ಟಿಂಗ್ ಇರುತ್ತಪ್ಪ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ.
ಹ್ಞೂ
ಆ ಸೆಟ್ಟಿಂಗ್ ಮಾಡಿಸ್ದವನು ಈ ಕಲ್ಕಿ ವೆಂಕಟೇಶ್ ಅಂತ ಅವನು ನೋಡ್ದಾಕಿದ್ರು, ಆಯ್ತಾ, ದುಡ್ಡು ಖರ್ಚು ಮಾಡ್ದ ಅಂದ್ಬಿಟ್ಟು ಅಂತ
ಹ್ಞೂ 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 ಇಲ್ಲ, ಓಪನ್ ಆಗಿ ಬೆಳಗ್ಗೆ ಬೆಳಗ್ಗೆನೆ ಮಧ್ಯಾಹ್ನ ಎಲ್ಲ ಹೊಡಿದಾಕ್ತಾರೆ ಅಂತಂದರೆ ಈ ಏನಿದೆ?
ಹೊಡೆದಾಕ್ತಾರೆ. ಅಂದರೆ ಆಕ್ರೋಶ. ಪುಡ ಪುಂಡ ರೌಡಿಗಳಿಗೆ ಪೊಲೀಸ್ ಅನ್ಕೊಂಡ್ರೆ ಭಯ ಇಲ್ಲ.
ಹ್ಞೂ
ನೋಡಿ, ನಾನು ಬೇರೆ ಏನೇ ಭಿನ್ನಾಭಿಪ್ರಾಯ ಇರ್ಬೋದು ಕೆಲವೊಂದು ವಿಚಾರದಲ್ಲಿ, ಹಲವಾರು ಪೊಲೀಸ್ ಮೇಲೆ ನಮಗೆ ಗೌರವ ಇದೆ, ಆಯಿತಾ.
ಹ್ಞೂ
ನೋಡಿ, ರಾಜು ಇನ್ಸ್ಪೆಕ್ಟ್ರು, ಮೈಸೂರಿನಲ್ಲಿ ರಾಜು ಇನ್ಸ್ಪೆಕ್ಟ್ರು ಚಾರ್ಜ್ ತಗೊಬಿಟ್ರೆ ಆಯಿತಾ, ಚಾರ್ಜ್ ಏನಾದ್ರು ತಗೊಂಬಿಡ್ತು ಅಂದರೆ ಇಸ್ಪೀಟು ಮಟ್ಕ ಗಾಂಜಾ ಎಲ್ಲ ಬಂದ್.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಮುಲಾಜೆ ಇಲ್ಲ, ಆಯಿತಾ? ಅಂಥ ಖಡಕ್ ಅಧಿಕಾರಿಗಳು ಬೇಕು. ಯಾರಿಗೂ ಸೆಲ್ಯೂಟ್ ಹೊಡಿಯೋಕೆ ಹೋಗೋದಿಲ್ಲ ರಾಜು ಇನ್ಸ್ಪೆಕ್ಟ್ರು, ಆಯಿತಾ?
ಹ್ಞೂ ಹ್ಞೂ ಯಾವ ಸ್ಟೇಷನ್ ಇದ್ದಾರೆ ಅವರು ಈಗ?
ಏನು ಪೊಲೀಸರು ಅಂತಾರೆ ಎಮ್ ಎಲ್ ಎ ಮನೆ, ಅವ್ರೀಗ ಕುವೆಂಪು ನಗರದಲ್ಲಿದ್ದರು, ಮೈಸೂರಲ್ಲಿ ಹಲವಾರು ವಿಚಾರದಲ್ಲಿ ಕೆಲಸ ಮಾಡ್ಕೊಂಡೋಗಿದ್ರು, ಬೆಂಗಳೂರಿಗೆ ಹಾಕ್ಬಿಟ್ಟಿದ್ದಾರೆ.
ಹ್ಞೂ
ಇಂಥ ಅಧಿಕಾರಿಗಳು ಬರೀ ಅವರೇ ಅಲ್ಲ, ನಾವು ಅವ್ರನ್ನೇನು ಹೊಗಳ್ತಾ ಇಲ್ಲ, ನನಗೇನು ಅವ್ರು ವೈಯಕ್ತಿಕವಾಗಿ ಗೊತ್ತಿಲ್ಲ, ನಾನು ಭೇಟಿ ಮಾಡಿಲ್ಲ ಅವ್ರನ್ನ, ಆಯಿತಾ?
ಹ್ಞೂ ಅದೇ ಹಾಂ ಹ್ಞೂ ಹ್ಞೂ ಕೇಳಿದ್ರಿ ಕೆಲವೊಂದಿಷ್ಟು.
ಅವ್ರನ್ನೇನು ಹೊಗಳ್ಬಿಟ್ಟು ಅವಶ್ಯಕತೆ ಇಲ್ಲ ನನಗೆ, ನನಗೆ ಯಾರನ್ನೂ ಹೊಗಳೋ ಅವಶ್ಯಕತೆ ಇಲ್ಲ, ತೆಗಳೋ ಅವಶ್ಯಕತೆಯೂ ಇಲ್ಲ. ಕೆಲಸ ಮಾಡಿದ್ರೆ ಹೊಗಳ್ತೀವಿ, ಕೆಲಸ ಮಾಡಲಿಲ್ಲ ಅಂದರೆ ತೆಗಳ್ತೀವಿ, ಅದು ಯಾರು ಆಗ್ಬಿಟ್ಟಿಲ್ಲಿ. ರಾಜು ಇನ್ಸ್ಪೆಕ್ಟ್ರು ಮೈಸೂರಿಗೆ ಬಂದ್ಬಿಟ್ರೆ ಪುಡಿ ರೌಡಿಗಳು ಗಡ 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 ನಡುಗ್ಬಿಡ್ತಾರೆ, ಆಯಿತಾ?
ಹ್ಞೂ ಹ್ಞೂ
ಅಷ್ಟು ಖಡಕ್ ಅಧಿಕಾರಿ.
ಹ್ಞೂ
ಅಂಥ ಖಡಕ್ ಅಧಿಕಾರಿಗಳನ್ನ ಮೈಸೂರು ಉಳಿಸ್ಕೊಳ್ದಲ್ಲೇ ನೀವು ಕಳಿಸ್ಬಿಟ್ರೆ, ಅಂಥ ಖಡಕ್ ಅಧಿಕಾರಿಗಳು ಎಷ್ಟೋ ನೋಡಿ, ರವಿಕಾಂತೇಗೌಡರು ಎಂಥ ಹೆಸರು ಮಾಡಿರೋರು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಆಡಳಿತಾತ್ಮಕ ವ್ಯವಸ್ಥೆ ಏನೇ ಇರ್ಬೋದು, ಆಯಿತಾ? ಆದರೆ ಪೊಲೀಸ್ ಕೆಲಸ ಅಂತ ಬಂದಾಗ ಇವ್ರಿಗೆ ವಜೂದೆಗಳೆಲ್ಲ ಏನು ಕೊಡೋದು ಇವ್ರಿಗೆ? ಅದನ್ನು ಪರಿಪಕ್ವವಾಗಿ ಪಾಲನೆ ಮಾಡಲಿ ಅಂತ ಕೊಡೋದು ಇವ್ರಿಗೆ.
ಎಸ್ ಹ್ಞೂ ಇಲ್ಲ, ಖಂಡಿತ. ಈಗ ನಾನು ಆವಾಗಲೇ ಹೇಳ್ದಂಗೆ ಪೊಲೀಸರಿಗೆ ಮೈಯೆಲ್ಲ ಕಣ್ಣಿರುತ್ತೆ, ಮೈಯೆಲ್ಲ ಕಿವಿದ್ದೇ ಇರುತ್ತೆ. ಗಾಂಜಾ ಸಿಕ್ಕಾಕೊಳ್ತು, ಫ್ಯಾಕ್ಟ್ರಿ, ಗಾಂಜಾ ಫ್ಯಾಕ್ಟ್ರಿ ಹೆಂಗೆ ಬರುತ್ತೆ ಸರ್? ಇಷ್ಟು ಜನ ಖಡಕ್ ಪೊಲೀಸ್ ಆಫೀಸರ್ ಅಂತೀವಿ, ಯಾವುದೋ ಒಂದು ಟೀ ಬೀದಿಲಿ ಟೀ ಕುಟ್ಬಿಟ್ರೆ ಏ ಎಷ್ಟು ಸರಳ ಜೀವಿ ಆ ಪೊಲೀಸು ಕಾ ಅಂತ ಹೇಳ್ತಾರೆ. ಈ ಥರ ಎಲ್ಲ ಎತ್ಕಟ್ಟೋದು ಕೆಲವೊಂದು ಸಲ ನಮ್ಮ ಮಾಧ್ಯಮದವರು ಆಗ್ಬಿಟ್ಟಿರ್ತಾರೆ, ಸುಮ್ಮ ಸುಮ್ಮನೆ ಹೊಗಳೋದಕ್ಕೆ ಇದೆಲ್ಲ ಆಗಿದೆ. ನಮ್ಮ ಮಾಧ್ಯಮದವರು ಕೂಡ ಸ್ವಲ್ಪ ಒಂದಷ್ಟು ಬದಲಾಗಬೇಕಾಗಿದೆ. ಸತ್ಯನ ಸತ್ಯ ಅಂತಲೇ ಹೇಳಬೇಕು, ಸುಳ್ಳುನ ಸುಳ್ಳು ಅಂತಲೇ ಹೇಳ್ಬಿಡೋಣ.
ಸುಳ್ಳನ್ನು ಸುಳ್ಳು ಅಂತ ಹೌದು
ಅಕಸ್ಮಾತ್ ಯಾವ ಮಾಧ್ಯಮ ಸುಳ್ಳು ಹೇಳ್ತಾ ಇದೆ ಅಂದರೆ ಅವ್ರ ಮೇಲೆ ಕೇಸ್ ಹಾಕ್ಸಿಸಿ, ಅದನ್ನು ನೀವು ಯಾಕೆ ಬೇರೆ ಉಲ್ಟಾ ಮಾಡೋದು ಬೇಡ ಅಂತ.
ಹೌದು ಸರ್, ನಾ
ಸರ್, ಈಗ ಮೈಸೂರು ಪೊಲೀಸವರ ಕರ್ತವ್ಯ ಮೈಸೂರಿನಲ್ಲಿ ನಿಮಗೆ ಖುಷಿ ತಂದಿದೆಯಾ?
ಸರ್ ನಿಜವಾಗ್ಲೂ ಖುಷಿ ತಂದಿಲ್ಲ. ಏನಕ್ಕೆ ಅಂತಂದರೆ ನೋಡಿ, ಈಗ ಮೂರ್ನಾಲ್ಕು ಜನ ಲಾಯರ್ಗಳು ಹೇಳದ್ನಲ್ಲ, ಪುಂಡು ಪೋಖ್ರಿಗಳನ್ನ ಇಟ್ಕೊಂಡು ಇವ್ರು ಮುಂಚೆನೇ ಪ್ಲ್ಯಾನ್ ಕೊಡುವಂಥದ್ದು, ಪೊಲೀಸ್ ಇಲಾಖೆಯಲ್ಲಿ ಸೆಟಪ್ ಮಾಡುವಂಥದ್ದು.
ಹ್ಞೂ
ನೋಡಿ, ಒಬ್ಬ ರೌಡಿ ಯಾವುದೇ ಪಕ್ಷಗಳಿಗೆ ಹೋಯ್ತು ಅಂತಂದರೆ ಅವನ ರೌಡಿ ಪೆರೇಡ್ ಕರೆಯಲ್ಲ ಇವರು.
ಓ, ಪಕ್ಷಕ್ಕೆ ಸೇರ್ಕೊಂಬಿಟ್ರೆ.
ಪಕ್ಷಕ್ಕೆ ಸೇರ್ಕೊಂಬಿಟ್ರೆ ಮುಗೀತು, ರೌಡಿ ಪೆರೇಡ್ ಕರೆಯೋದೇ ಇಲ್ಲ.
ಹ್ಞೂ
ಹಾಲಿ ಎಂ ಪಿ ಇರ್ಬೋದು, ಮಾಜಿ ಎಂ ಪಿ ಇರ್ಬೋದು, ಯಾರ ಜೊತೆಲಿ ಇತ್ತು ಅಂತಂದರೆ ರೌಡಿ ಪೆರೇಡ್ಗೆ ಕರೆಯೋದಿಲ್ಲ ಆತ.
ಹ್ಞೂ ಹಾಂ
ಅವ್ರ ಮಖಗಳು, ದರಿದ್ರ ಮಖಗಳು ನೋಡಬೇಕು ನಾವು ಸಾರ್. ದಯ ದೇವರಾಣೆಗಳು ಪೇಪರಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡ್ತಿದ್ದಂಗೆನೇ ಪೇಪರ್ ತರ್ಸೋದು ಬೇಡ ಅನ್ಸುತ್ತೆ.
ಹ್ಞೂ ಹ್ಞೂ
ಹುಟ್ಟು ಹಬ್ಬದ ಶುಭಾಶಯಗಳು. ಇವ್ರು ಏನು ಮಾಡ್ತಿರ್ತಾರೆ ಪೊಲೀಸವರು? ಒಬ್ಬ ರೌಡಿ ಶೀಟ್ ಇರ್ತಕ್ಕಂಥ ಎರಡು ಮೂರು ಠಾಣೆಯಲ್ಲಿ ಬ್ಯಾನರ್ ಹಾಕಿರ್ತಾನೆ.
ಅಲ್ಲ, ಸುತ್ತಮುತ್ತ ಬ್ಯಾನರ್ ಹಾಕೊಂಡಿರ್ತಾರೆ ಅಷ್ಟೇ ಅಲ್ಲ. ಯಾವನಾರು ಹೇಳಿದ ಹಳೆ ಮಂತ್ರಿ ಹೊಸ ಮಂತ್ರಿನೋ ಅಥವಾ ನಿನ್ನೆ ಮೊನ್ನೆ ಯಾವನಾರ ಸೀಟ್ ಸಿಕ್ಕರೆ ಬಂದುಬಿಟ್ರೆ ಫುಲ್ಲು ಬ್ಯಾನರ್ ಹಾಕಿರ್ತಾರೆ, ಅದರಲ್ಲಿ ಇವ್ರ ಫೋಟೋ ಇರುತ್ತೆ, ರಾಜಕಾರಣಿ ಜೊತೆ ಇವ್ರ ಫೋಟೋ ಇರುತ್ತೆ. ಫ್ಯೂಚರ್ ಲೀಡರ್ಗಳು ಇವರೇ.
ಹೌದು. ಆಮೇಲೆ ಧಾರ್ಮಿಕ ಭಾವನೆಯ ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಾರೆ ಇವರು.
ಹಾಂ ಹ್ಞೂ
ಅದು ಮುಸಲ್ಮಾನ್ ಇರ್ಬೋದು, ಹಿಂದೂ ಇರ್ಬೋದು, ಯಾರೇ ಇರ್ಬೋದು, ನಾನು ಒಂದೇ ಕೋಮು ಅಂತ ಹೇಳಕ್ ಹೋಗೋದಿಲ್ಲ.
ಹ್ಞೂ
ಧಾರ್ಮಿಕ ಭಾವನೆಗಳನ್ನು ಶ್ರದ್ಧಾ ಕೇಂದ್ರದಲ್ಲಿರ್ಬೋದು, ಇನ್ನೊಂದರಲ್ಲಿ ಇವ್ರು ಭಾಗವಹಿಸಿ ಜನಗಳನ್ನೆಲ್ಲ ಸುತ್ತಲೂ ಮುತ್ತಲು ಕಟ್ಕೊಂಡು ಓಡಾಡ್ತಿರ್ತಾರೆ. ಇವನು ರೌಡಿ, ಇವನು ಇವನು ಮೂರು ಕಾಸಿನ ಬೆಲೆ ಇಲ್ಲ.
ಹ್ಞೂ
ಇವನು ಪೇಪರ್ಗಳಲ್ಲೆಲ್ಲ ಅವ್ರಿಗೂ ಗೊತ್ತಿರೋದಿಲ್ಲ, ಪೇಪರ್ಗಳಲ್ಲೆಲ್ಲ ದೊಡ್ಡ ದೊಡ್ಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಒಂದು ಇಪ್ಪತ್ತು ಜನದ ಫೋಟೋ ಹಾಕ್ಸ್ಬಿಟ್ಟು ಇವ್ರನ್ನೆಲ್ಲ ಮಾರ್ಕ್ ಮಾಡಿಬಿಟ್ಟು ಸ್ಟೇಷನ್ಗೆ ಕರೆದ್ಬಿಟ್ಟು ರೌಡಿ ಪೆರೇಡ್ ಮಾಡ್ಸೋಕ್ಕಾಗೋದಿಲ್ಲ ಇವ್ರಿಗೆ.
ಎಸ್ ಹ್ಞೂ ಹ್ಞೂ
ಇನ್ನೊಂದೇನು ಗೊತ್ತಾ, ಪೊಲೀಸ್ ಇಲಾಖೆನಲ್ಲಿ ಹಲವಾರು ಜನ ಕೆಲಸ ಮಾಡ್ತಿಲ್ಲ, ಕಾನ್ಸ್ಟೇಬಲ್ಸ್ಗಳು ಏ ಮಾಡ್ತಾನೆ ಇಲ್ಲ, ಆರಾಮಾಗಿ ಹೆಂಡತಿ ಮಕ್ಳ ಜೊತೆ ಓಡಾಡ್ಕೊಂಡಿದ್ದಾರೆ.
ಹ್ಞೂ ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ ಮತ್ತೆ?
ಇದಕ್ಕೆ ಹಲವಾರು ಉದಾಹರಣೆಗಳು ಕೊಡ್ತೀನಿ ನಾನು.
ಹ್ಞೂ
ಅವರೇ ದೊಡ್ಡ ದೊಡ್ಡವ್ರು ಬಂದರೆ ಹಾರ ಹಾಕೋದು, ಅವರೇ ಫೋನ್ ಮಾಡಿಸಿ ಹೇಳ್ಸೋವಂಥದ್ದು, ಅವರೇ ರೀಸೇಲ್ ಅಗ್ರಿಮೆಂಟ್ ಹಾಕೊಳ್ಳುವಂಥದ್ದು, ಆಯಿತಾ?
ಹಾಂ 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 ಓಕೆ ಓಕೆ. ಓಹೋ, ರಿಯಲ್ ಎಸ್ಟೇಟ್ ದಂಧೆ ಮಾಡೋಂಥದ್ದು, ಫೈನಾನ್ಸ್ ವಿಷಯಕ್ಕೆ ಇವರೇ.
ಎಲ್ಲದನ್ನು ಮಾಡ ಏ ಆರಾಮಾಗಿ ಮಾಡ್ತಾಯಿದ್ದಾರೆ.
ಇವರೇ ಹೋಗೋದು ಬಡ್ಡಿ ವ್ಯವಹಾರಕ್ಕೆ.
ಇವರೇ ಹೋಗೋದು, ಇವರೇ ಸೆಟಲ್ಮೆಂಟ್ ಮಾಡೋದು, ಎಲ್ಲದನ್ನು ಇವರೇ ಮಾಡ್ತಾ ಇದ್ದಾರೆ, ಇವರೇ ಬಿಡೋದು, ಎಲ್ಲದನ್ನು ಮಾಡ್ತಾರೆ.
ಹಾಂ, ಆಮೇಲೆ ಇವರೇ ಬಡ್ಡಿ ಬಿಡೋದು.
ಇದೇ ಫೇಲ್ಯೂರ್ಗೆ ನಿನ್ನೆ ಆಗಿರೋ ರೇಪ್ ಆ್ಯಂಡ್ ಮರ್ಡ್ರಿಗೆ ಪೊಲೀಸ್ ಇಲಾಖೆಯ ಶಕ್ತಿ ಇದೆಯಲ್ಲ, ಅದು ಬೇರೆ ಕಡೆ ವಿನಿಯೋಗ ಆಗ್ತಾ ಇದೆ, ಇಲ್ಲಿ ವಿನಿಯೋಗ ಆಗ್ತಾ ಇಲ್ಲ.
ಹ್ಞೂ
ಆಮೇಲೆ ರಸ್ತೆ ರಸ್ತೆಗಳಲ್ಲಿ ಹುಡುಗರುಗಳು ಹುಟ್ಟದಬ್ಬನ ಆಚರಣೆ ಮಾಡ್ಕೊಳ್ಳೋದು, ಕೇಕ್ ಕಟ್ ಮಾಡೋದು, ದೊಡ್ಡ ಲೀಡ್ರುಗಳು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಹಾಕೊಳ್ಳೋದು.
ಆಗ್ತಾ ಇಲ್ಲ. ಹ್ಞೂ ಹಾಂ, ದೊಡ್ಡ ಲೀಡರ್ಗಳು ಆಗೋಗ್ಬಿಟ್ಟವ್ರೆ ಆಗಲೇ. ಹಾಂ
ನಾಳೆ ಬೆಳಗ್ಗೆ ಯಾವನೋ ಪ್ರವೋಕ್ ಮಾಡ್ದ ಅಂತ ಅವನೇನೋ ಹೆಚ್ಚು ಕಮ್ಮಿ ಮಾಡ್ಬಿಡೋದು, ಇದ್ರ ಮೇಲೆ ನಿಗಾ ಇಡೋಕ್ಕಾಗಲ್ಲ ಪೊಲೀಸ್ ಇಲಾಖೆಗೆ.
ಕರೆಕ್ಟ್ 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 ಕರೆಕ್ಟ್.
ಮೈಸೂರಿನಲ್ಲಿ ಇವರು ಕ ಪೊಲೀಸ್ ಇಲಾಖೆ ಹಾಂ ಹೌದು ಹೌದು ಹೌದು
ಅದು ಹೆಂಗೆ ಅಂದರೆ ರೋಡ್ನ ಬ್ಲಾಕ್ ಮಾಡಿರ್ತಾರೆ, ಒಂದು ಬ್ಯಾನರ್ ಕಟ್ಕೊಂಡಿರ್ತಾರೆ. ನಿನ್ನೆ ಮೊನ್ನೆ ಚಿಲ್ಟು ಪಲ್ಟು ಅವನು ಅವನ್ಗ ಹುಟ್ಟುಹಬ್ಬ ಮಾಡೋಕ್ಕೆ ಒಂದಷ್ಟು ಜನ ಸೇರ್ಕೊಂಡಿರ್ತಾರೆ, ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗ್ತಿರುತ್ತೆ, ದೊಡ್ಡ ದೊಡ್ಡ ಪಟಾಕಿಗಳು ಹೊಡಿತಾರೆ. ಅಲ್ಲಪ್ಪ, ನಮ್ಮ ನಾವು ಕಮಿಷನರ್ಗೂ ಹೇಳ್ತೀನಿ, ಈಗ ನಮ್ಮ ವೀಡಿಯೋಗಳನ್ನ ಹೆಂಗೆ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ನಾವು ಒಂದು ಟೆಕ್ಸ್ಟ್ನ ತಪ್ಪಾಕ್ಬಿಟ್ರೆ ಸಾಕು, ಇಮಿಡಿಯೇಟಾಗಿ ಫೋನ್ ಮಾಡಿಸ್ತೀರಾ, ಇಮಿಡಿಯೇಟಾಗಿ ಫೋನ್ ಮಾಡೋದು ತೆಗ್ಸಿ ಅಂತ ಹೇಳ್ತೀರಾ. ಇಷ್ಟು ದೊಡ್ಡ ದೊಡ್ಡ ವೀಡಿಯೋಗಳು ನಡೀತಾ ನಿಮ್ಗೆ ಗೊತ್ತೇ ಆಗಲ್ವಾ ಕಮಿಷನರ್ಗಳಿಗೆ ಅಂತ?
ಹ್ಞೂ ಅದೆಲ್ಲ ಅದೆಲ್ಲ ಗೊತ್ತಾಗಲ್ಲ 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 ಸರ್ ಅವ್ರಿಗೆ.
ಹಾಂ, ಒಂದು ಟೀಮ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರಪ್ಪ ನಮಗೆ, ಅಲ್ವಾ?
ಜಾಣ ಕುರುಡು ಸರ್. ಮೈಸೂರು ಪೇಟೆಗೆ ಅವಮಾನ ಸಾರ್. ದೇವರಾಣೆಗ್ಲೂ ಹುಡುಗರು ಆಡೋ ಹುಡುಗರುಗಳೆಲ್ಲ ಮೈಸೂರು ಪೇಟೆ ಹಾಕೊಂಬಿಟ್ಟು ಬರ್ಡೇ ಆಚರಣೆ ಮಾಡ್ಕೊಂಬಿಟ್ಟು ನಿಂತಿರ್ತವೆ.
ಹ್ಞೂ ಸಿಕ್ ಸಿಕ್ತವೆಲ್ಲ ಆಟ ಆಡ್ಕೊಂಡು. ಹ್ಞೂ ಹಾಂ ಹ್ಞೂ
ಅದು ನೋಡಿ ಸಾತ್ವಿಕವಾಗಿ ಮಾಡ್ಕೊಳ್ಳಿ, ಸಮಸ್ಯೆ ಇಲ್ಲ. ಇವತ್ತು ಅವ್ನು ಆಚರಣೆ ಮಾಡ್ಕೊತಾನೆ, ಲೀಡ್ರು ಅಂತ ಹೋಗ್ತಾನೆ, ನಾಳೆ ಏನಾರು ಆದಾಗ ನಾನು ಇದನ್ನು ನೋಡ್ಕೊತೀನಿ ಅಂತಾನೆ, ಇನ್ನೇನೋ ಒಂದು ಕೆಲಸಗಳನ್ನ ಮಾಡಿ ಇದ್ರ ಮೇಲೆ ಕಣ್ಣಿಡೋಕ್ಕಾಗ್ತಿಲ್ವ ನನ್ನ ಅವ್ರಿಗೆ?
ಹ್ಞೂ
ನೋಡಿ, ಗಾಂಜಾ ಪ್ರಕರಣ ಮಂಡಿ ಮೊಹಲ್ಲ ಠಾಣೆಯಲ್ಲಿ ನಮಗೆ ಗೊತ್ತಿರಂಗೆ ಎಷ್ಟು ಗಾಂಜಾ ವ್ಯಾಪಾರ ಆಗುತ್ತೆ. ಪ್ರತಿ ಸ್ಟೇಷನ್ಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕೊಟ್ಕೊಂಡು ಬರ್ತಾರೆ ಇವರು ಇನ್ಸ್ಪೆಕ್ಟರ್ಗಳು.
ಹ್ಞೂ
ಏನು ಮಾಡಬೇಕು ಅವನು? ಟಾರ್ಗೆಟ್ ಏನಿರುತ್ತೆ? ಮೂವತ್ತು ಲಕ್ಷ ರಿಕವರಿ ಮಾಡ್ಕೊಳ್ಳೋಣ ಅಂತ.
ಹ್ಞೂ
ಕಾನೂನು ಸುವ್ಯವಸ್ಥೆ ಏನಾರು ಆಗ್ಬಿಡ್ಲಿ, ಆಮೇಲೆ ಸಲ ಮಾಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಯಾವ ಸಂವಿಧಾನದಲ್ಲಿದೆ ಎಮ್ ಎಲ್ ಎಗಳಿಗೆ ಹೋಗ್ಬಿಟ್ಟು ನೀವು ಬ ಸೊಂಟ ಬಗ್ಗಿಸ್ಬೇಕು ಅಂತ ಯಾವ ಸಂವಿಧಾನದಲ್ಲಿದೆ? ಎಮ್ ಎಲ್ ಎಗೆ ಹೋಗಿ ನಮಸ್ಕಾರ ಮಾಡಬೇಕು ಅಂತ ಯಾವ ಸಂವಿಧಾನದಲ್ಲಿದೆ?
ಇಲ್ಲಿ ಕರೆಕ್ಟ್. ಹಾಂ
ನೀವು ಅದನ್ನೇ ಮಾಡ್ಕೊಂಡು ಕೂತ್ಕೊಂಡಿರ್ತೀರಲ್ಲ. ಎಮ್ ಎಲ್ ಎ ಇದು ನೋಡಿ, ಉಸ್ತುವಾರಿ ಸಚಿವರು ಪಿ ಎಸ್ಗಳ ಹತ್ರ ಹಲ್ಗಿಂಚ್ಕೊಂಡು ಮಾತಾಡ್ತೀವಿ, ನಾವೇ ಕಣ್ಣಾರೆ ನೋಡಿದೀವಲ್ಲ.
ಸಾರ್ ಅಂತ ಹೆಂಗೆ ಇರ್ತಾರೆ ಗೊತ್ತಾ?
ಹಾಂ,
ಅಯ್ಯೋ ಅಯ್ಯೋ ಅಯ್ಯಪ್ಪ, ಆ ಯೂನಿಫಾರ್ಮ್ನೇ.
ಇನ್ನೇನು ಕಾನೂನು ಸುವ್ಯವಸ್ಥೆ? ನೀವು ಹೆದರ್ಕೋಬೇಕು, ನಾನು ಹೆದರ್ಕೋಬೇಕು, ಶ್ರೀಸಾಮಾನ್ಯ ಹೆದರ್ಕೋಬೇಕು, ಪುಂಡು ಪೋಖ್ರಿಗಳು ಹೆದರ್ಕೊಳ್ಳಂಗಿಲ್ಲ. ಈಗ ಮೂರ್ನಾಲ್ಕು ಜನ ನಾನು ಲಾಯರ್ ನಾನು ಲಾಯರ್ ಅಸೋಸಿಯೇಷನ್ ನನ್ನ ಮೇಲೆ ಏನಾರು ಕ್ರಮ ತಗೊಳ್ಳಿ, ನಾನು ನಾನು ರೆಡಿ ಇದ್ದೀನಿ ನಾನು, ಆಯಿತಾ?
ಹ್ಞೂ
ಆದರೆ ಈ ಮೂರು ಜನ ಲಾಯರ್ಗಳಿದಾರಲ್ಲ ಮೈಸೂರಲ್ಲಿ, ಮೂರ್ನಾಲ್ಕು ಜನ, ಅವ್ರಿಗೂ ಗೊತ್ತಿದೆ, ಪೊಲೀಸ್ ಇಲಾಖೆಗೆ ಗೊತ್ತಿದೆ, ಪತ್ರಿಕೋದ್ಯಮದವ್ರಿಗೆ ಗೊತ್ತಿದೆ, ಲಾಯರ್ ಅವ್ರಿಗೆ ಗೊತ್ತಿದೆ, ಎಲ್ಲರಿಗೂ. ಈ ಮೂರು ಜನ ಏನು ದಂಧೆ ಮಾಡ್ತಿದಾರಲ್ಲ, ಕ್ರೈಮ್ಗಳನ್ನು ಸಪೋರ್ಟ್ ಮಾಡಿ ಪುಂಡು ಪೋಖ್ರಿಗಳಿಗೆ ಕಾನೂನನ್ನು ಹೇಳ್ಕೊಟ್ಬಿಟ್ಟು ಹಿಂಗೆ ಹಿಂಗೆ ಮಾಡು ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾ ಇದಾರಲ್ಲ, ಇವ್ರ ಮೇಲೆ ಫಸ್ಟ್ ತನಿಖೆ ಆಗಬೇಕು.
ಹ್ಞೂ
ಇವ್ರಿಗೆ ಗೊತ್ತಿರಲ್ಲ, ಇವ್ರಿಗೆ ಇಂಟೆಲಿಜೆನ್ಸ್ ಅವ್ರಿಗೆ ಯಾರು ಮೂರ್ನಾಲ್ಕು ಜನ ಲಾಯರ್ಗಿರಿನಲ್ಲಿ ಯಾರು ಈ ಥರ ಪುಂಡು ಪೋಖ್ರಿಗಳಿಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅಂತ.
ಹ್ಞೂ ಆಮೇಲೆ ಇನ್ನೊಂದು ಅರವಿಂದ್ ಶರ್ಮ ಅವರೇ, ಯಾರು ಪ್ರಶ್ನೆಗಳನ್ನು ಮಾಡ್ತಾರೋ ಅವ್ರ ಮೇಲೆ ಕಣ್ಣಿಟ್ಟಿರ್ತಾರೆ ಪೊಲೀಸರು, ಹೆಂಗಾರು ಮರ ಮಟ್ಟ ಹಾಕ್ಬಿಡೋಣ ಅಂತ.
ಓ ಮುಲಾಜ್
ಅಂದರೆ ಆರಂಭ ಅಲ್ಲೇನೆ, ರೌಡಿಸಮ್ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಆರಂಭ ಅಲ್ಲೇನೆ.
ಹೇಳಿಲ್ವಾ? ಐವತ್ತು
ನಾವು ಪ್ರಶ್ನೆ ಮಾಡಿದ್ರೆ ನಮ್ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ, ಇಂಡೈರೆಕ್ಟಾಗಿ ಒಂದು ಕೇಸ್ ಹಾಕ್ಸ್ತಾರೆ, ನಾವು ಒಲಿಬೇಕು.
ಐವತ್ತು ರೂಪಾಯಿ ನೀವು ಸಾಲ ಇಸ್ಕೊಂಡು ನಲ್ವತ್ತೊಂಬತ್ತು ರೂಪಾಯಿ ವಾಪಸ್ ಕೊಟ್ಟು ಒಂದು ರೂಪಾಯಿ ಕೊಟ್ಟಿಲ್ಲ ಅಂತಂದರೆ ನಿಮಗೆ ಒಂದು ರೂಪಾಯಿಗೋಸ್ಕರ ಇವರು ಎಲ್ಲ ಶಕ್ತಿಗಳನ್ನೆಲ್ಲ ಪ್ರಯೋಗ ಮಾಡಿ ಒದ್ದು ಒಳಗಡೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಆಗ್ತಾರೆ. ಅಂದರೆ ಕಳ್ ಕಳ್ಳರು ಜಾಸ್ತಿ ಆಗ್ತಿರೋದು ಕಳ್ತನದಿಂದ ಅಲ್ಲ, ಕಳ್ತನವನ್ನು ನೋಡಿಕೊಂಡು ಸುಮ್ಮನಿರೋರಿಂದ, ಅಥವಾ ನೀವು ಹೇಳ್ದಂಗೆ ನಿದ್ದೆ ಮಾಡೋ ಥರ ಆ್ಯಕ್ಟ್ ಮಾಡೋರಿಂದ.
ಹೌದು ಹೌದು,
ತಮ್ಮ ಕೈಲಿ ಎಲ್ಲ ಶಕ್ತಿ ಇದ್ರೂ ಕೂಡ ಗನ್ ಕೊಟ್ಟಿದ್ದಾರೆ, ಬೆಲ್ಟು, ಸ್ಟಾರು ಎಲ್ಲ ಕೊಟ್ಟಿದ್ದಾರೆ, ಆದರೂ ಸುಮ್ಮನಿದ್ದೀರ.
ಎಲ್ಲ
ಆಮೇಲೆ ಕಳ್ಳರು ಜಾಸ್ತಿ ಆಗ್ತಿದೆ ಅಂದರೆ ಏನರ್ಥ ಅದು? ಈಗ ನಾನು ಅಷ್ಟೊಂದು ಸುದ್ದಿಗಳನ್ನು ಮಾಡ್ತಾಯಿದ್ವಿ, ಭ್ರಷ್ಟಾಚಾರದ ಬಗ್ಗೆ ಸಾಕಷ್ಟು ಸುದ್ದಿ ಮಾಡಿದ್ದೀನಿ, ಎಲ್ಲರಿಗೂ ಪ್ರಮೋಷನ್ ಸಿಕ್ಬಿಡ್ತಪ್ಪ.
ಏನು ಮಾಡಲಿ ಸುದ್ದಿ ನಾನು? ಕೆಲವರೆಲ್ಲ ಹೇಳ್ತಾರೆ, ಏಯ್ ಅದು ಯಾವುದು ಇದೆ ಸುದ್ದಿ ಮಾಡಿದ್ವಿ ಅಪ್ಪ, ಒಳ್ಳೇದು ಭ್ರಷ್ಟಾಚಾರದ ವಿರುದ್ಧ, ಕೋಟ್ಯಾಂತರ ರೂಪಾಯಿ ಹಗರಣದ ವಿರುದ್ಧ ಸುದ್ದಿ ಮಾಡಿದ್ವಿ. ಇವನ್ ಮೂಡ ಕಮಿಷನರ್ ಸುದ್ದಿ ಮಾಡಿದ್ದು ಕೂಡ ನಾನೇ, ಅದನ್ನು ಫಾಲೋಅಪ್ ಮಾಡಿದ್ದು ಕೂಡ ನಾನೇ. ಈಗ ಬಿಡಿ ಅದನ್ನು ರಾಜಕೀಯವಾಗಿ ತನ್ನ ಆಯಿತು, ಯಾರು ತೊಗೊಂಡ್ರು ಹಾಗೆ. ಆಗ ಫೈನಾನ್ಸ್ ವಿಷಯದಲ್ಲೂ ಕೂಡ ಅಷ್ಟೇ, ಮನೆ ಮನೆ ಹತ್ರ ಹೋಗಿ ಅವ್ರು ಮರ್ಯಾದೆ ತೆಗಿತಾ ಇದ್ದಾರೆ. ಪೊಲೀಸರು ಹೋದರೆ ಫೋನ್ ಮಾಡಿ ಹೇಳ್ತಾರೆ, ಏ ದುಡ್ಡು ತಗೊಂಡಿಲ್ವಾ ಕಟ್ಟೋ, ಏಯ್ ಬಡ್ಡಿ ಕಟ್ಟೋ ಅಂತ. ನಿಮಗೂ ಫೈನಾನ್ಸ್ಗೂ ಏನ್ರಿ ಸಂಬಂಧ? ಅಂದರೆ ಈ ಥರ ಅನೇಕ ವಿಷಯಗಳು ನೋಡಿ, ತೊಂದರೆ ಆಗಿರೋರು ಪೊಲೀಸ್ ಸ್ಟೇಷನ್ ಮುಂದೆ ಆರಾಮಾಗಿ ಕೂತಿರ್ತಾರೆ, ಅಂದರೆ ಸುಮ್ಮನೆ ಕೂತಿರ್ತಾರೆ, ಸಾಹೇಬರು ಬರ್ತಾರೆ ನಮ್ಮ ಕಂಪ್ಲೇಂಟ್ ಕೊಡೋಣ ಅಂತ. ಈ ಕೆಟ್ಟ ಕೆಲಸ ಮಾಡಿರೋರು ಯಾವಾಗ ಬರ್ತಾನೆ, ಯಾವಾಗ ಹೋಗ್ತಾನೆ, ಯಾವಾಗ ಪೊಲೀಸರು ಭೇಟಿ ಮಾಡ್ತಾನೆ ಗೊತ್ತೇ ಆಗಲ್ಲ. ಅರೇ ಒಂದು ಸುಸೈಡ್ ಕೇಸಲ್ಲಿ ಒಬ್ಬ ಪೊಲೀಸ್ ಹೇಳ್ತಾನೆ, ನಾನು ಹೇಳ್ದಂಗೆ ಬರಿ ಅಂತ ಹೇಳ್ತಾನಂತೆ. ಸುಸೈಡ್ ಕೇಸು ನಾನು ಹೇಳ್ದಂಗೆ ಬರಿ ಅಂತಾನಂತೆ.
ನಾವೇ ನಾವೇ ಕಿವಿಯಾರೆ ಕೇಳಿದೀವಿ. ನಿಮ್ಗೆ ಉದಾಹರಣೆಗಳು ಕೊಡಬಲ್ಲೆ. ಅಶೋಕ್ಪುರ ಸ್ಟೇಷನಲ್ಲಿ ರಿಟೈರ್ಡ್ ಆಗಿದೆ ಮಾದೇವಸ್ವಾಮಿ ಅಂತ.
ಹ್ಞೂ
ಅವು ಇನ್ಸ್ಪೆಕ್ಟ್ರಿಗೆ ಸಿ ಎಚ್ ಏನೋ ಇವ್ರದ್ದೇನೋ ಪ್ರಾ ಪಾರಿಭಾಷಿಕ ಪದ ಸಿ ಎಚ್ ಏನೋ ಹೇಳ್ತಾರಲ್ಲ, ಸಿವಿಲ್ ಡ್ರೆಸ್ ಹಾಕೊಂಡು ಓಡಾಡೋದು, ಇವ್ರದ್ದೆಲ್ಲ ದಂಧೆಗಳೆಲ್ಲ ಅವ್ರದ್ದೇನಿದೆ ಇನ್ಸ್ಪೆಕ್ಟ್ರದೆಲ್ಲ ಇವರೇ ನೋಡ್ಕೊಳ್ಳೋದು.
ಹ್ಞೂ
ಆ ಬೀರಪ್ಪ ಅಂದ್ಬಿಟ್ಟು ಅಂತ ವಿದ್ಯಾರಣ್ಯಪುರಂ ಸ್ಟೇಷನಲ್ಲಿದ್ದ ಆತನೇ ನೋಡ್ಕೊತಾ ಇದ್ದೆ ಎಲ್ಲದನ್ನೂ. ಇವ್ರುಗಳೇನು ಗೊತ್ತಾ, ರೌಡಿಗಳನ್ನ ಇವರೇ ಸಾಕೋದು, ರೌಡಿಗಳು ಇವ್ರ ಮುಖಾಂತರನೇ ಸ್ಟೇಷನ್ಗೆ ಬರೋದು, ಹೆಗ್ಲ ಮೇಲೆ ಕೈ ಹಾಕೊಂಡು ಓಡಾಡೋದು, ಹೆಗ್ಲ ಮೇಲೆ ಕೈ ಹಾಕೊಂಡು ಓಡಾಡೋದು ಇವ್ರುಗಳೆಲ್ಲ.
ಹ್ಞೂ ಸಾಕೋದು, ಒಳ್ಳೆಯವನ್ನ ಮಟ್ಟ ಹಾಕ್ಸೋದು.
ಇವರೆಲ್ಲ ರಿಟ್ ಈ ಸಿದ್ದರಾಜು ಅಂತ ಕೆ ಆರ್ ಸ್ಟೇಷನಲ್ಲಿದ್ದ ಆತ ಎ ಸಿ ಪಿ ಆಫೀಸಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿರೋರು. ಯಾವುದೋ ವಿಚಾರದಲ್ಲಿ ನನಗೆ ಪರಿಚಯದವರು ಯಾವುದೋ ಲಿಟಿಗೇಷನ್ ವಿಚಾರದಲ್ಲಿ ಮಾತಾಡ್ಬೇಕಾದ್ರೆ, ಪಾರ್ಟಿ ಕೊಡಿಸ್ಬೇಕಾದ್ರೆ ಪೊಲೀಸರಿಗೆ ಮನೆ ಹಾಳು ಮಾಡೋದು ಗೊತ್ತು, ಮನೆ ಉದ್ಧಾರ ಮಾಡೋದು ಗೊತ್ತು ಅಂತ ಹೇಳ್ತಾನೆ.
ಅಲ್ಲ, ಅನೇಕ ಪೊಲೀಸರು ಹಂಗೆ ಮಾಡಿದ್ದಾರೆ.
ಇಂಥ ಕ್ರಿಮಿನಲ್ ಬುದ್ಧಿ ಇರ್ತಕ್ಕಂಥ ಕೆಲವರು, ಇಂಥ ಕ್ರಿಮಿನಲ್ ಬುದ್ಧಿ ಇರ್ತಕ್ಕಂಥ ಕೆಲವರು ಇವತ್ತು ರಿಟೈರ್ಡ್ ಆಗಿ ಅನುಭವಿಸ್ತಾ ಇದ್ದಾರೆ, ಇವತ್ತು ರಿಟೈರ್ಡ್ ಆಗಿ ಅನುಭವಿಸ್ತಾ ಇದ್ದಾರೆ ಇವತ್ತು. ಇವ್ರು ಅರ್ಥ ಮಾಡ್ಕೋಬೇಕು, ಪೊಲೀಸ್ ಇಲಾಖೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಕು.
ಇಲ್ಲ, ಅವ್ರ ಮಕ್ಕಳು ಯಾವ ಗತಿಗೆ ಹೋಗಿರ್ತಾರೆ ಅಂತ ಗೊತ್ತಾಗತ್ತೆ ಬಿಡಿ.
ಆ ಮುಲಾಜೆ ಇಲ್ಲ, ಮುಲಾಜೆ ಇಲ್ಲ.
ಇವನು ಯಾವುದೋ ಒಂದು ದುಡ್ಡನ್ನ, ಬೇನಾಮಿ ದುಡ್ಡನ್ನ ಮಾಡಿಟ್ಟಾಗ ಅವ್ರ ಮಕ್ಕಳು ಒಳ್ಳೇದಕ್ಕೂ ಯೂಸ್ ಮಾಡ್ಕೊಂಡಿರಲ್ಲ ಅದನ್ನು.
ಆ ವಿದ್ಯಾರಣ್ಯಪುರ ಸ್ಟೇಷನಲ್ಲಿ ಬೀರಪ್ಪ ಅಂತಿದ್ನಲ್ಲ, ಆತ ಎಷ್ಟು ರೌಡಿಗಳನ್ನು ಬೆಳೆಸಿದಾನೆ ಅಂತ ಆ ಸ್ಟೇಷನ್ ಇರೋರು ಗೊತ್ತು.
ಹ್ಞೂ
ಈ ಮಾದೇಸ್ವಾಮಿ ಅಂತಿದ್ನಲ್ಲ, ಆತ ಎಷ್ಟು ರೌಡಿಗಳನ್ನ ಬೆಳೆಸಿದಾನೆ ಅಂತ ಗೊತ್ತು.
ಹ್ಞೂ
ಸುಳ್ಳು ಸುಳ್ಳು ಕೇಸ್ ಹಾಕ್ಸುವಂಥದ್ದು, ಇಸ್ಪೀಟು ಮಟ್ಕ ಎಲ್ಲದಕ್ಕೂ ಪೋಷಣೆ ಮಾಡುವಂಥದ್ದು, ರೌಡಿಗಳ ಹೆಗ್ಲ ಮೇಲೆ ಕೈ ಹಾಕೊಂಡು ಓಡಾಡುವಂಥದ್ದು.
ಹ್ಞೂ
ರೌಡಿಗಳ ಹೆಗ್ಲ ಮೇಲೆ ಕೈ ಹಾಕೊಂಡು ಓಡಾಡಿದ್ರೆ ಅಕ್ಕಪಕ್ಕ ಏರಿಯಾಗಳಲ್ಲಿ ಬೆಚ್ಚಿಬಿಡ್ತಾರೆ.
ಬೇಯಿಸ್ಬಿಡ್ತಾರೆ. ಹಾಂ, ಹೌದು, ಪೊಲೀಸ್ ಅಷ್ಟೇ ಈಕ್ವಲೆಂಟ್ ಅವ್ರಿಗಿರುತ್ತೆ ಪವರು.
ಹಾಂ, ಕತ್ತಿನ ಪಟ್ಟಿ ಹಿಡ್ಕೋಬೇಕು ರೌಡಿಗಳಿಗೆ. ಇವ್ರು ಹಂಗಲ್ಲ, ಇವರು ಹಾಂ ಅವ್ರು ಹಂಗಲ್ಲ, ಇವರು ಚಳುವಳಿಗಾರನ್ನ ಗುರಾಯಿಸೋದು, ಚಳುವಳಿಗಾರನ್ನ ನೋಡೋದು, ಅವನು ಏನಾರು ಒಂದು ಮಾಡಬೇಕು ಅನ್ನೋದು, ಇಂಥ ದುರುದ್ದೇಶಪೂರಿತ ವೇ ಮನಸ್ಥಿತಿ ಇರ್ತಕ್ಕಂಥವ್ರು.
ಹ್ಞೂ ಹ್ಞೂ ಇಲ್ಲ, ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ, ಕರೆಕ್ಟ್. ಈಗ ಮೈಸೂರು ಪೊಲೀಸರಿಗೆ ಏನು ಹೇಳ್ತೀರಿ ಸರ್?
ಮೈಸೂರು ಪೊಲೀಸ್ ಇಲಾಖೆಗೆ ದೊಡ್ಡ ಮಟ್ಟದ ಡ್ರಿಲ್ ಆಗಬೇಕು.
ಹ್ಞೂ
ಯಾವುದೇ ರೀತಿಯ ಅವ್ಯವಹಾರಗಳು ಕಂಡು ಬಂದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಆಯಿತಾ. ಹಲ್ಲು ಕಿತ್ತ ಹಾವಾಗ್ಬಿಟ್ಟಿದೆ, ನೇರವಾಗಿ ಆಪಾದನೆ ಮಾಡಬೇಕು ಅಂದರೆ ಮೈಸೂರು ಪೊಲೀಸ್ ಪೂರ್ತಿ ವ್ಯವಸ್ಥೆ ಹಲ್ಲು ಕಿತ್ತ ಹಾವಾಗಿದೆ.
ಹ್ಞೂ ಹ್ಞೂ ಹ್ಞೂ
ರಾಜು ಇನ್ಸ್ಪೆಕ್ಟರ್ ಅಂತ ಖಡಕ್ ಅಧಿಕಾರಿಗಳು ಬರಬೇಕು, ರವಿಕಾಂತೇಗೌಡ್ರಂತ ಖಡಕ್ ಅಧಿಕಾರಿಗಳು ಬರಬೇಕು. ಬರೀ ಅವರೇ ಅಲ್ಲ, ನನಗೆ ಅವ್ರ ಹೆಸರು ಗೊತ್ತಿದೆ ಅಷ್ಟೇ, ಅಂಥ ಹಲವಾರು ಅಧಿಕಾರಿಗಳಿದ್ದಾರೆ.
ಹಾಗೆ ಪಾಲ್ ಇಲ್ಲ, ಪಾಲಿಟಿಷಿಯನ್ಸ್ ದಯವಿಟ್ಟು ಇದಕ್ಕೇನು, ಯಾಕೆಂದರೆ ನೋಡಿ, ಪಾಲಿಟಿಷಿಯನ್ಸ್ಗೆ ಬ್ಯಾನರ್ ಹಾಕೊಂಡು ರೌಡಿ ಆಗಿರ್ತಾನೆ ಆ್ಯಕ್ಚುಲಿ, ಇಲ್ಲ ಬ್ಯಾನರ್ ಹಾಕೊಂಡು ಪುಂಡ ಪೋಖ್ರಿನೇ ಆಗಿರ್ತಾನೆ. ಅವ್ನಿಗೆ ಅವರೇ ಬೇಕು, ಜೈನ್ ಹೋಗ್ಬೇಕು, ಬ್ಯಾನರ್ ಹಾಕಕ್ಬೇಕು, ಪಟಾಕಿ ಹೊಡೆಯೋಕ್ಬೇಕು, ಅವ್ರು ರಾಜಾದಿ ರಾಜ ಅಂತ ಕೂಗ್ಸೋಕ್ಬೇಕು.
ಹೌದು,
ಪ್ರಶ್ನೆ ಮಾಡೋಂಥ ನಮ್ಮವ್ರು ನಮ್ಮಂಥವ್ರು ಬೇಕಾಗಿಲ್ಲ. ನಮ್ಮಂಥವ್ರು ಮಾಡಿದ್ರೆ ಅವನೇ ಇಳಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಖಾಂತರ ನಮಗೆ ಮಟ್ಟ ಹಾಕುವಂಥ ಕೆಲಸಗಳಾಗೋದು.
ಯಾ ಹೌದು ಹೌದು, ಮಾಡ್ತಾರೆ ಮಾಡ್ತಾರೆ.
ನಮ್ಮ ಮೈಸೂರಿನಲ್ಲಿರೋಂಥ ಕಮಿಷನರು ಕೂಡ ನಾನು ಹೇಳ್ತೀನಿ ಆ್ಯಕ್ಚುಲಿ, ನಮ್ಮನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಪ್ರತಿ ವಿಡಿಯೋನೂ ಕೂಡ ಅಬ್ಸರ್ವ್ ಮಾಡ್ತಾರೆ. ನಿಮ್ಮದೇ ಆದ ದೊಡ್ಡ ಟೀಮ್ ಇದೆಯಲ್ಲ, ನಾವು ಒಂದೊಂದು ಸುದ್ದಿ ಮಾಡಿದಾಗ ಯಾರು ವಿಷಯದಾಗ ಸುದ್ದಿ ಮಾಡ್ತಾರೆ ಅಂತ ಅಬ್ಸರ್ವ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳಕ್ಕಾಗಲ್ವಾ ನಿಮಗೆ ಅಂತ. ಇವರು ಮೀಡಿಯಾದ ಯಾಕೆ ಸ ದೊಡ್ಡ ಚಾನಲಲ್ಲಿ ಸುಳ್ಳು ಹೇಳಿದ್ರೆ ಓಕೆನಾ, ಅಥವಾ ಚಿಕ್ಕ ಚಾನಲಲ್ಲಿ ಸತ್ಯ ಹೇಳಿದ್ರೆ ಸತ್ಯ ಅಲ್ವಾ ಅದು? ಅಥವಾ ಚಿಕ್ಕ ಚಾನಲಲ್ಲಿ ಮರ್ಯಾದೆ ಹೋದರೆ ಅದು ಮರ್ಯಾದೆ ಹೋದಂಗಿಲ್ವ? ಶಾಲುಪೇಟೆ ಹಾರ ಹಾಕೊಂಡ್ರೆ ಅದು ಶಾಲುಪೇಟೆ ಹಾರ ಹಾಕ್ದಂಗಲ್ವಾ? ಅಥವಾ ದೊಡ್ಡ ಚಾನಲಲ್ಲಿ ಹಾಕಿದ್ರೆ ಅದು ಶಾಲುಪೇಟೆ ಹಾರನ? ಯಾವ ವಿಷಯದಲ್ಲಿ ಭ್ರಷ್ಟಾಚಾರ ಜನಗಳಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ನಮ್ಮನ್ನ ಮಟ್ಟ ಹಾಕೋಕೆ ಅಂದರೆ ಬೇರೆ ಥರದಿಂದ ನೀವು ಪ್ಲಾನ್ ಮಾಡ್ತೀರಾ ಅಂದರೆ ಏನು ರೀ ಇದು ಅಂತ. ಆ್ಯಕ್ಚುಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಕರೆಕ್ಟಾಗಿ ಇದ್ಬಿಟ್ರೆ, ಒಂದು ಕರೆಕ್ಟಾಗಿ ಇದ್ಬಿಟ್ರೆ ರೀ ಹೇಳಿ ನಾನು ಪ್ರಾಮಾಣಿಕ ಕೆಲಸ ಮಾಡ್ತೀನಿ, ಯಾರ್ಯಾರು ಕಂಪ್ಲೇಂಟೇ ತೊಗೊಂಬನ್ನಿ ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಸತ್ಯವಾಗಿ ಒಂದು ದಾಖಲೆ ತಂದ ತಕ್ಷಣ ಆ ಸತ್ಯವಾದ ದಾಖಲೆ ಇಟ್ಕೊಂಡು ನೀವು ಏನಾದ್ರು ನ್ಯಾಯ ಕೊಡಿಸ್ಬಿಟ್ರೆ ನಿಮ್ಮ ಕಾಲಕ್ಕೆ ಬಿದ್ದುಬಿಡ್ತಾರೆ ರೀ. ಎಷ್ಟು ಜನ ಪೊಲೀಸರಿಗೆ ಜೈ ಅಂತಾರೆ ನಮ್ಮ ಜನ ಹೇಳಿ? ಹಂಗಂತ ಮೀಡಿಯಾ ಬಗ್ಗೆ ಏನು ಕೆಟ್ಟದಾಗಿ ಬಂದಿಲ್ಲ ಅಂತಿಲ್ಲ, ಬಂದಿವೆ, ನನಗೂ ಬಂದಿವೆ, ಹಾಂ ಬಂದಿವೆ, ಇಲ್ಲ ಅಂತಿಲ್ಲ.
ಚಳುವಳಿಗಾರರು ಬಂದ ಬಗ್ಗೆನೂ ಬಂದಿರುತ್ತೆ ಎಲ್ಲರೂ ಪರ.
ಆಮೇಲೆ ನಮ್ಮ ಮಾಧ್ಯಮದವರು ಕೂಡ ಬದಲಾಗಬೇಕು, ಸತ್ಯನ ಸತ್ಯ ಅಂತ ಹೇಳುವಂಥ ಕೆಲಸವನ್ನು ಮಾಡೋಣ. ಇಲ್ಲಿ ನಾನು ಸುಳ್ಳು ಹೇಳಿದರೆ ಬೇಕಾದ್ರೆ ನನ್ನ ಮೇಲೆ ಕೇಸ್ ಹಾಕ್ಸ್ಬಿಟ್ಟು ಹೇಳಿ, ನಾನು ಬೇಕಾದ್ರೆ ದಾಖಲೆ ಮೇಲೆ ತೊಗೊಂಬರ್ತೀನಿ, ನಾನು ಮಾಡಿದ ಸತ್ಯ ಆದರೆ ಅಂತ ದಾಖಲೆಗಳಿದೆ ತಗೊಂಬರ್ತೀನಿ. ಸುಮ್ಮನೆ ಎಲ್ಲ ಕೂಡ ಚರ್ಚೆ ಮಾಡವ, ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಚರ್ಚೆ ಮಾಡುವ. ಹೌದಾ? ಈ ಯಾವಾಗಲೂ ನೀವು ಹೇಳಿದ್ದೆಲ್ಲ ಜೈ ಅಂದ್ಕೊಂಡು ನಗ್ಕೊಂಡು ಕೂತ್ಕೊಂಡಿದ್ರೆ ಮಾತ್ರ ದೊಡ್ಡ ಮಾಧ್ಯಮ, ಅವೆಲ್ಲ ಒಳ್ಳೆ ಮಾಧ್ಯಮ ಅಂತ ಅಲ್ಲ. ಆ್ಯಕ್ಚುಲಿ ಪ್ರಶ್ನೆಗಳನ್ನು ನಾವು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ. ನಾವು ಕೂಡ ಪಬ್ಲಿಕ್ಕೋಸ್ಕರ ಪ್ರಶ್ನೆ ಮಾಡಿದ್ರೆ ಪಬ್ಲಿಕ್ಕೋಸ್ಕರ ತೊಂದರೆ ಅನುಭವಿಸಿರೋದು ನಾವು. ಓಕೆ, ನನಗೋಸ್ಕರ ಇದುವಾಗಿ ಯಾವುದೂ ಪ್ರಶ್ನೆ ಮಾಡ್ಕೊಂಡಿಲ್ಲ. ಹಾಗೆ ಹೋರಾಟಗಾರರು ಮಾತಾಡಿದಾಗ ನಿಮ್ಮನ್ನು ಮಟ್ಟ ಹಾಕುವಂಥದ್ದು, ಹೋರಾಟಗಾರರು ಭ್ರಷ್ಟಾಚಾರದ ವಿರುದ್ಧ ಆಗಿರ್ಬೋದು, ನಾಡು ನುಡಿ ಬಗ್ಗೆ ಆಗಿರ್ಬೋದು, ನಿಂತ್ಕೊಂಡಾಗ ನಿಮ್ಗಳ ಮೇಲೆ ಕೇಸ್ ಹಾಕಿದಾಗ ರೌಡಿಸಮ್ ಈ ಕಡೆಯಿಂದ ಜಾಸ್ತಿ ಮಾಡಿದ್ರು ಅಂತ ಅರ್ಥ ಅದು ಅಲ್ವಾ?
ಓ, ಅದು ಸತ್ಯ ಸತ್ಯ ಸತ್ಯ. ರೌಡಿಗಳನ್ನು ಪೋಷಣೆ ಮಾಡೋದ್ರಲ್ಲಿ ಹಲವಾರು ಪೊಲೀಸರು ಶಾಮೀಲಾಗಿದ್ದಾರೆ. ಅವ್ರಿಗೆ ಡ್ರಿಲ್ ಆಗಬೇಕು, ಅವ್ರನ್ನ ಕಿತ್ತೊಗಿಬೇಕು, ಬೇರೆ ಕಡೆ ಹಾಕಬೇಕು. ನೀವು ವಿಶೇಷವಾಗಿ ಹೇಳ್ತೀನಿ, Karnataka state police Mysuru city police ಆಗೋದು ಬೇಡ. ಮೈಸೂರು ಸಿಟಿ ಪೊಲೀಸ್ ಕಾನ್ಸ್ಟೇಬಲ್ಗಳಿರ್ತಾರೆ, ನೀವು karnataka ಸ್ಟೇಟ್ ಪೊಲೀಸ್ ಆಗಿ. ಆಮೇಲೆ ಮುಖ್ಯವಾಗಿ ಎರಡು ವರ್ಷದ ಮೇಲೆ ಒಬ್ಬ ಇನ್ಸ್ಪೆಕ್ಟ್ರನ್ನ ಆ ಜಾಗದಲ್ಲಿ, ಆ ಊರಲ್ಲಿ ಇರಬಾರ್ದು, ಬೇರೆ ಕಡೆ ಇರಂಗಿಲ್ಲ ಇರಂಗಿಲ್ಲ.
ಇರಬಾರ್ದು. ಆಮೇಲೆ ಒಬ್ಬರು ಕಮಿಷನರು ಒಂದು ವರ್ಷದ ಮೇಲೆ ಇರಂಗಿಲ್ಲ, ಒಬ್ಬ I A S I P S ಒಂದು ವರ್ಷದ ಮೇಲೆ ಇರಂಗಿಲ್ಲ.
ಕಪ್ಪ ಕಾಣಿಕೆ ಕೊಟ್ಬಿಡ್ತಾನೆ ಇರೋದು ಇವರು.
ಹೌದಾ? ಹೌದು.
ಕಪ್ಪ ಕಾಣಿಕೆ ಕೊಡ್ತಾನೆ ಮೇ ಇದು ಉಸ್ತುವಾರಿ ಸಚಿವರುಗಳಿಗೆ, ಅವ್ರ ಕಡೆ ಅವ್ರಿಗೆ.
ಒಬ್ಬ ಒಬ್ಬ ಇನ್ಸ್ಪೆಕ್ಟರ್ ಎರಡು ವರ್ಷದ ಮೇಲೆ ಇರಂಗಿಲ್ಲ, ಒಬ್ಬ I S I P S ಒಂದು ವರ್ಷದ ಮೇಲೆ ಇರಂಗಿಲ್ಲ, ಪಿ ಸಿಗಳು ಐದು ವರ್ಷ.
ಎರಡು ವರ್ಷದ ಮೇಲೆ ಇರಬಾರ್ದು, ಇರಬಾರ್ದು.
ಹಾಂ ಹೌದಾ?
ಹೌದು ಹೌದು, ಅವರು ಮೈಸೂರು ಸರೌಂಡ್ಸಲ್ಲೇ ಇರ್ತಾರೆ, ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾರೆ, ಅವ್ರು ಇದಾಗಿಲ್ಲ, ಅವರು ಮೈಸೂರು ಸಿಟಿ ಪೊಲೀಸ್ ಅಂತಾರೆ.
ಹಾಂ ಮಾಡ್ತಾರೆ ಇವರು ತಾಲೂಕಲ್ಲಿ ಅಥವಾ ಹಾಂ
ಹಾಂ, ಇವರು karnataka ಸ್ಟೇಟ್ ಪೊಲೀಸ್ ಅಂತ ವಜೂದಿಗಳು ಕೊಟ್ಟಿರ್ತಾರಲ್ಲ, ಇವ್ರನ್ನ ಎರಡು ವರ್ಷದ ಮೇಲೆ ಇಟ್ಕೋಬಾರ್ದು, ಬೇರೆ ಬೇರೆ ಜಿಲ್ಲೆ. ಆ ಹಠ ತೊಟ್ಟು ಬರ್ತಾರೆ ಮೈಸೂರಿಗೆ, ಹಠ ತೊಟ್ಟು ನಾನು ಇದೇ ಊರಲ್ಲಿ ಇರಬೇಕು ಅಂತ ಬರ್ತಾರೆ.
ಹ್ಞೂ ಹೌದು, ಎಕ್ಸಾಕ್ಟ್ಲಿ.
ಈಗ ಉದಾಹರಣೆ ಹೇಳ್ತೀನಿ ನಿಮಗೆ, ದುರಂತ ಏನು ಗೊತ್ತಾ, ಎಲ್ಲೋ ಕೇಳ್ಪಟ್ಟಿದ್ದೆ ನಾನು, ಸತ್ಯ.
ಬರೀ ಪೊಲೀಸ್ ಅಷ್ಟೇ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರು ಹಂಗೆ ಇದ್ದಾರೆ. ಹಾಂ ಹ್ಞೂ
ಹತ್ತು ಜನ ಇನ್ಸ್ಪೆಕ್ಟ್ರು ಕೂತ್ಕೊಂಬಿಟ್ಟು ಮೀಟಿಂಗ್ ಮಾಡಿಬಿಟ್ರೆ ಬೆಂಗಳೂರಲ್ಲಿ ಕಮಿಷನರ್ ಟ್ರಾನ್ಸ್ಫರ್.
ಹ್ಞೂ ಹ್ಞೂ
ಹತ್ತು ಜನ ಇನ್ಸ್ಪೆಕ್ಟ್ರು ಎಮ್ ಎಲ್ ಎಗೆ ಫಂಡಿಂಗ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಎಂ ಪಿಗೆ ಫಂಡಿಂಗ್ ಮಾಡ್ತಾ ಇರ್ತಾರೆ, ಇಲ್ಲ ಉಸ್ತುವಾರಿ ಸಚಿವರು ಫಂಡಿಂಗ್ ಮಾಡ್ತಾ ಇರ್ತಾರೆ. ಇಂಥ ಕಮಿಷನರ್ ಬೇಡ ನಮಗೆ, ನಮಗೆ ತೊಂದರೆ ಆಗ್ತಿದೆ ಅಂದರೆ ಕಮಿಷನರ್ ಟ್ರಾನ್ಸ್ಫರ್.
ಇಂಥ ಪೊಲೀಸರು ದಯವಿಟ್ಟು ಬೇಡ. ಹಾಗೆ ಮೈಸೂರು ಪೊಲೀಸ್ಗೆ ಸ್ವಲ್ಪ ಸರ್ಜರಿ ಆಗಬೇಕಾಗಿದೆ, ಏನೋ ಒಂದು ಚೇಂಜಸ್ ಆಗಬೇಕಾಗಿದೆ.
Surgery, major surgery, major surgery ಏನೋ ಒಂದಲ್ಲ,
ಹಾಂ, I P S I A S ಒಂದು ವರ್ಷದ ಮೇಲೆ ಇರೋ ಹಾಗಿಲ್ಲ ಅದಿಂದೆ, ಬಟ್ ಇದರ ಅಂತ ಅಂದಮೇಲೆ ಅದು ಅಂಡರ್ಸ್ಟುಡ್ ಅಲ್ವಾ?
ಕಪ್ಪ ಕಾಣಿಕೆ ಕೊಟ್ಕೊಂಡು ಕೊಟ್ಕೊಂಡಿದ್ದಾರೆ. ಮೇಜರ್ ಸರ್ಜರಿ ಆಗಬೇಕು, ಮೇಜರ್ ಸರ್ಜರಿ ಆಗಬೇಕು.
ಎನಿವೇಸ್, ಹಾಗಾದರೆ yes, thank you so much, thank you.
ಸರಿ ಸರ್, ಸರಿ ಸರ್, ಧನ್ಯವಾದ.
ಇದು wrightnews.